ಅಮೆರಿಕದಲ್ಲಿ ಲಸಿಕೆಗಳಿಗೆ ಅನುಮೋದನೆ ಕೊಡುವ ಸರ್ಕಾರದ ಪ್ರಮುಖ ಕೇಂದ್ರಕ್ಕೆ ಭಾರತೀಯ ಮೂಲದ ವೈದ್ಯಕೀಯ ವಿಜ್ಞಾನಿಯನ್ನ ಡೊನಾಲ್ಡ್ ಟ್ರಂಪ್ ಸರ್ಕಾರವು ನೇಮಕ ಮಾಡಿದೆ. ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕದ ಸಮಯದಲ್ಲಿ ಕೋವಿಡ್ ಲಸಿಕೆಯ ಬೂಸ್ಟರ್ ಡೋಸ್ಗಳನ್ನು ಬಳಸೋದ್ರ ಬಗ್ಗೆ ಪ್ರಶ್ನೆ ಮಾಡಿದ ಡಾಕ್ಟರ್ vinay prasad ಈಗ ದೊಡ್ಡ ಹುದ್ದೆಗೆ ನೇಮಕಗೊಂಡಿದ್ದಾರೆ. ಕೋವಿಡ್ ಬೂಸ್ಟರ್ ಡೋಸ್ ಬಗ್ಗೆ ತೀವ್ರ ಟೀಕೆಗಳನ್ನ ಮಾಡಿದ್ದವರನ್ನೇ ಅಮೆರಿಕ ಸರ್ಕಾರ ಲಸಿಕೆಯ ಅನುಮೋದನೆಯ ಕೇಂದ್ರಕ್ಕೆ ಮುಖ್ಯಸ್ಥರನ್ನಾಗಿ ಮಾಡಿದೆ. ಅಮೆರಿಕದ ಎಫ್ಡಿಎನ ಲಸಿಕೆ ವಿಭಾಗಕ್ಕೆ vinay prasad ನೇಮಕಾತಿ ಬೆನ್ನಲ್ಲೇ ಲಸಿಕೆ ಕಂಪನಿಗಳ ಷೇರು ಬೆಲೆ ಕುಸಿತ. ಭಾರತೀಯ ಅಮೆರಿಕನ್ ಹೆಮಟಾಲಜಿಸ್ಟ್ ಆಂಕೋಲಜಿಸ್ಟ್ vinay prasad ಅವರನ್ನ Center for Biologics Evaluation and Research ಸಿಬಿಇಆರ್ನ ನಿರ್ದೇಶಕರನ್ನಾಗಿ ನೇಮಕ ಮಾಡಲಾಗಿದೆ. ಇದು ಅಮೆರಿಕದ ಆಹಾರ ಮತ್ತು ಔಷಧ ನಿಯಂತ್ರಣ ಸಂಸ್ಥೆ ಎಫ್ಡಿಎನ ಲಸಿಕೆ ವಿಭಾಗವಾಗಿದೆ. ಹಿಂದೆ ಇದೇ ಎಫ್ಡಿಎ ಬಗ್ಗೆ vinay prasad ತೀವ್ರ ಟೀಕೆಗಳನ್ನ ಮಾಡಿದ್ರು. ಹಾಗೆ ಕೋವಿಡ್ ನೈನ್ಟೀನ್ ಲಸಿಕೆ, ಮಾಸ್ಕ್ ಧರಿಸೋದು ಕಡ್ಡಾಯ ಮಾಡಿರೋದ್ರ ಬಗ್ಗೆ ಮಾತನಾಡಿದ್ರು. ಸರಿಯಾಗಿ ಟ್ರಯಲ್ಗಳು ನಡೆಯದೆ, ಪರೀಕ್ಷೆಗಳ ಸ್ಪಷ್ಟ ಡೇಟಾ ಇಲ್ಲದೆ ಕೋವಿಡ್ ಲಸಿಕೆಯ ಬೂಸ್ಟರ್ ಡೋಸ್ಗೆ ಸರ್ಕಾರ ಅನುಮೋದನೆ ಕೊಟ್ಟಿದ್ರ ವಿರುದ್ಧ ಮಾತನಾಡಿದ್ದು ಭಾರಿ ಸದ್ದು ಮಾಡಿತ್ತು. ಕೋವಿಡ್ ಸಾಂಕ್ರಾಮಿಕದ ಅವಧಿಯಲ್ಲಿ ಕ್ಷಿಪ್ರಗತಿಯಲ್ಲಿ ಕೊರೋನಾ ವೈರಸ್ ವಿರುದ್ಧ ಹೋರಾಟ ನಡೆಸುವಂತ ಲಸಿಕೆಯನ್ನ ಮಾಡರ್ನಾ ಮತ್ತು ಫೈಸರ್ನಂತಹ ಕಂಪನಿಗಳು ತಯಾರಿಸಿದ್ವು. ಅಮೆರಿಕದಲ್ಲಿ ಮುಖ್ಯವಾಗಿ ಈ ಎರಡು ಕಂಪನಿಗಳು ತಯಾರಿಸಿದ ಲಸಿಕೆಗಳನ್ನ ಬಳಸೋಕೆ ಸರ್ಕಾರದಿಂದ ಬಹುಬೇಗ ಅನುಮೋದನೆ ಸಿಕ್ತು. ಈಗ ಲಸಿಕೆ ಅನುಮೋದಿಸುವ ಕೇಂದ್ರಕ್ಕೆ vinay prasad ನೇಮಕಾತಿ ಆಗ್ತಿದ್ದಂತೆ ಈ ಎರಡೂ ಕಂಪನಿಗಳ ಷೇರು ಬೆಲೆಯಲ್ಲಿ ಕುಸಿತ ದಾಖಲಾಗಿದೆ. ಮಾಡರ್ನಾ ಷೇರು ಬೆಲೆ ಶೇಕಡ ಹನ್ನೆರಡರಷ್ಟು ಇಳಿಕೆ ಆದರೆ ಫೈಸರ್ ಷೇರು ಬೆಲೆ ಶೇಕಡ ನಾಲ್ಕು ಪಾಯಿಂಟ್ ಐದರಷ್ಟು ಕಡಿಮೆಯಾಗಿದೆ. vinay prasad ನೇಮಕಾತಿ ಬಗ್ಗೆ ಎಫ್ಡಿಎ ಕಮಿಷನರ್ ಮಂಗಳವಾರ ಸಿಬ್ಬಂದಿಗೆ ಇಮೇಲ್ ಮೂಲಕ ತಿಳಿಸಿದ್ದಾರೆ. ವಿನಯ್ ಕ್ಯಾನ್ಸರ್ಗೆ ಸಂಬಂಧಿಸಿದ ಕ್ಷೇತ್ರದಲ್ಲಿ ಅಪಾರವಾದ ಸಂಶೋಧನೆ ನಡೆಸಿದ್ದಾರೆ ಹಾಗೂ ಔಷಧಿಗಳ ಬಗ್ಗೆ ಆಳವಾದ ಜ್ಞಾನ ಹೊಂದಿರೋದಾಗಿ ಅವರು ಹೇಳಿದ್ದಾರೆ. ಹದಿಮೂರು ವರ್ಷಗಳಿಂದ ಸಿಬಿಇಆರ್ನ ನಿರ್ದೇಶಕರ ಸ್ಥಾನದಲ್ಲಿದ್ದ ಪೀಟರ್ ಮಾರ್ಕ್ಸ್ ಜಾಗಕ್ಕೆ ವಿನಯ್ ಬಂದಿದ್ದಾರೆ. ಪೀಟರ್ ಮಾರ್ಕ್ಸ್ ಕೋವಿಡ್ ಸಾಂಕ್ರಾಮಿಕದ ವೇಳೆ ಸಾರ್ವಜನಿಕ ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ಆಪರೇಷನ್ ವಾರ್ಪ್ ಸ್ಪೀಡ್ ಒಡಬ್ಲ್ಯೂಎಸ್ ರೂಪಿಸಿದ್ರು. ಕ್ಯಾನ್ಸರ್ಗೆ ಸಂಬಂಧಿಸಿದ ಸಂಶೋಧನೆಗಳಲ್ಲಿ ಆಳಜ್ಞಾನ, ಯೂಟ್ಯೂಬ್ ಪಾಡ್ಕಾಸ್ಟ್ಗಳಲ್ಲೂ ಫೇಮಸ್. ಸ್ಯಾನ್ ಫ್ರಾನ್ಸಿಸ್ಕೋದ ಯೂನಿವರ್ಸಿಟಿ ಆಫ್ ಕ್ಯಾಲಿಫೋರ್ನಿಯಾದಲ್ಲಿ ಸಾಂಕ್ರಾಮಿಕ ರೋಗಶಾಸ್ತ್ರದ ಪ್ರೊಫೆಸರ್ ಆಗಿರುವ vinay prasad ಈಗ ಎಫ್ಡಿಎ ಸೇರ್ತಿದ್ದಾರೆ. ಯೂನಿವರ್ಸಿಟಿ ಆಫ್ ಶಿಕಾಗೋದಲ್ಲಿ ವೈದ್ಯಕೀಯ ಪದವಿ ಪಡೆದ ವಿನಯ್ ನ್ಯಾಷನಲ್ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಹಾಗೂ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್ನಲ್ಲಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಲಸಿಕೆಗಳ ಪರಿಶೀಲನೆ, ರಕ್ತಕ್ಕೆ ಸಂಬಂಧಿಸಿದ ಉತ್ಪನ್ನಗಳು ಹಾಗೂ ಜೆನೆಟಿಕ್ ಔಷಧಿಗಳ ಅನುಮೋದನೆ ಮತ್ತು ಮೇಲ್ವಿಚಾರಣೆಯನ್ನ ವಿನಯ್ ಹೊರಲಿದ್ದಾರೆ. Vinay Prasad M D, ಎಂಪಿಎಚ್ ಪದವಿಯ ಜೊತೆಗೆ ಐನೂರಕ್ಕೂ ಹೆಚ್ಚು ಸಂಶೋಧನಾ ಪ್ರಬಂಧಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಹಾಗೂ ಎರಡು ಪುಸ್ತಕಗಳನ್ನ ಬರೆದಿದ್ದಾರೆ. ಅವರಿಂದಾಗಿ ಸಿಬಿಇಆರ್ ಕೇಂದ್ರಕ್ಕೆ ಸ್ವತಂತ್ರ ಮತ್ತು ಪಾರದರ್ಶಕತೆಯು ಸಿಗೋ ವಿಶ್ವಾಸವನ್ನ F D A commissioner doctor Martin Makary ವ್ಯಕ್ತಪಡಿಸಿದ್ದಾರೆ. ಆರೋಗ್ಯ ಇಲಾಖೆ ಕಾರ್ಯದರ್ಶಿ ರಾಬರ್ಟ್ ಎಫ್ ಕೆನಡಿ ಜೂನಿಯರ್ ಅವರ ಮೇಕ್ ಅಮೆರಿಕಾ ಹೆಲ್ತಿ ಅಗೇನ್ ಅಭಿಯಾನದ ಪಾಡ್ಕಾಸ್ಟ್ಗಳಲ್ಲಿ vinay prasad ತೊಡಗಿಸಿಕೊಂಡಿದ್ದಾರೆ. ಯೂಟ್ಯೂಬ್ನ ಸ್ವಂತ ಚಾನೆಲ್ನಲ್ಲೂ ಆಕ್ಟಿವ್ ಆಗಿ ವಿಡಿಯೋಗಳನ್ನು ಮಾಡುವ ಮೂಲಕ ಪ್ರೇಕ್ಷಕರೊಂದಿಗೆ ಮಾಹಿತಿ ಹಂಚಿಕೊಳ್ತಿದ್ದಾರೆ. ಕ್ಯಾಲಿಫೋರ್ನಿಯಾ ಸ್ಯಾನ್ ಫ್ರಾನ್ಸಿಸ್ಕೋ ಯೂನಿವರ್ಸಿಟಿಯ ಪ್ರಯೋಗಾಲಯದಲ್ಲಿ ಕ್ಯಾನ್ಸರ್ ಡ್ರಗ್ಸ್, ಆರೋಗ್ಯಕ್ಕೆ ಸಂಬಂಧಿಸಿದ ನೀತಿಗಳು, ಕ್ಲಿನಿಕಲ್ ಟ್ರಯಲ್ಗಳ ಅಧ್ಯಯನ ನಡೆಸುತ್ತಿದ್ದಾರೆ. ರಕ್ತದ ಕಣಗಳಲ್ಲಿ ಹಾಗೂ ದೇಹದಲ್ಲಿ ತೀವ್ರವಾಗಿ ಹರಡುವ ಕ್ಯಾನ್ಸರ್ಗೆ ಒಳಗಾಗಿರುವವರ ಚಿಕಿತ್ಸೆಗೆ ವಿನಯ್ ನೆರವಾಗ್ತಿದ್ದಾರೆ. ವೈದ್ಯಕೀಯ ಕ್ಷೇತ್ರ, ಚಿಕಿತ್ಸೆ ಹಾಗೂ ಔಷಧಿಗಳಿಗೆ ಸಂಬಂಧಿಸಿದಂತೆ ಎಂಥದ್ದೇ ವಿಚಾರವನ್ನ ನೇರವಾಗಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಹಂಚಿಕೊಳ್ಳುವ ಮೂಲಕವೂ ಇವರು ಹಲವರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇನ್ನು ಮುಂದೆ ಅಮೆರಿಕ ಲಸಿಕೆಗಳಿಗೆ ಸಂಬಂಧಿಸಿದಂತೆ ಏನೆಲ್ಲ ಬದಲಾವಣೆಗಳು ಇವರಿಂದ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.